Happy Independence Day! Happy Independence Day!
ನನ್ನ ಹೆಸರು ನಿಶಾಂಕ್ ಅಂತ.
ನಿಶಾಂಕ್ ಅಂತ.
ಅಣ್ಣ,
ನನ್ನ ಹೆಸರು ಚಿರಂತು.
ನಿನ್ನ ಹೆಸರು ನಿಶಾ? ಹಾಂ, rajesh kannadiga ಅಂತ ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ ನಿಮ್ದು
ನೋಡ್ತೀರಾ ಯೂಟ್ಯೂಬು?
ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಐತಾ?
ಹಾಂ, ಇನ್ಸ್ಟಾಗ್ರಾಮು ಐತೆ.
rajesh kannadiga ಅಂತ.
ಹಾಂ, rajesh kannadiga ಅಂತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ?
ಹೋಣ.
ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಗಾಯ್ಸ್, ಇದು ಚಿಕ್ಕ flag, ನಮ್ಮ ತುಮಕೂರಿನ ದೊಡ್ಡ flag ಅಂದ್ರೆ ಇದೆ ನೋಡಿ. Welcome back to my new vlog guys. ಈ ಅಮ್ಮನಿ ಕೆರೆ ಹತ್ರ flag ಹಾರುತ್ತೆ, ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ, ಇಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ. ನೋಡಿ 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 ಗಾಯ್ಸ್, ಇದೇ ಹೇಳಿದ್ದು ನಾನು. ನೋಡಿ ಸಕ್ಕತ್ತಾಗಿ ಹಾರುತ್ತೆ, ಕರೆಕ್ಟಾಗಿ ಹಾರ್ತಿಲ್ಲ ಯಾಕೋ. ನಮ್ಮ ರಾಷ್ಟ್ರ ಧ್ವಜದ್ದು ಹೇಳಿದ್ದೆ ನಾನು ಲಾಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ ಅಂದ್ಬಿಟ್ಟು. ನೋಡಿ ಗುರು, ನಮ್ಮ ola ಗಾಡೀಲಿ ಸಾಂಗ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ವಿ. ಇವತ್ತು Independence Day ಗುರು, ಸ್ವತಂತ್ರ ದಿನಾಚರಣೆ. ತಗೊಂಡಿರೋ flag ಹುಡುಕ್ತಾ ಇದೀನಿ ಗುರು, flag ತಗೊಳೋಣ ಅಂತ.
ಇಲ್ಲ ರೈಟ್ ಅಲ್ವಾ?
ಹಾಂ, ಬಿಡ್ತಾ ಇಲ್ಲ ಅನ್ಸುತ್ತೆ.
ಹಿಂಗೆ ಹೋಗಿ ಹಿಂಗೆ ಬರೋಣ.
ಆ ಕಡೆ ರೋಡಲ್ಲಿ ಹೋಗೋಣ, ಯಾರೋ ರೋಡಲ್ಲಿ ಹೋಗೋಣ ನೋಡೋಣ. ಇಲ್ಲೇ ಎಳ್ಕ ಮುಚ್ಚಿ. ಯಾಕೆ ಯಾಕೋ ಯಾವ ಮಾಡ್ತಿದ್ಯಾ?
ಇನ್ನೊಂದು ಯಾವ್ದಾನ ಹುಡುಕ್ತೀನಿ ಕೊಡು.
ಅಲ್ಲಿ ಹಿಂಗೆ ಆ ರೋಡಲ್ಲಿ ಹೋಗು, ಸಿಗುತ್ತೆ ಕಾಣೋಣ ಒಂದು. ಗುರು ಫೈನಲಿ ನಮ್ಮ ರಾಷ್ಟ್ರ ಧ್ವಜ ತಗೊಂಡಿದ್ದೀನಿ. ಸಾಕು ಗುರು, ಚಿಕ್ಕದು ತಗೊಂಡಿದ್ದೀನಿ, ಇದೇ ಅಂಗಡಿಲಿ ತಗೊಂಡಿರೋದು. ಬನ್ನಿ ಇವಾಗ ಜೋಶು,
ಮೊಬೈಲ್.
ನಾವು ಚಿಕ್ಕ ಮಕ್ಳು ಹಾಕ್ಬಿಟ್ಟಿದೀವಿ ಇವತ್ತು. ಹಿಂಗೆ ಲೆಫ್ಟು ಲೆಫ್ಟ್ ಹೋಗೋಣ ನೋಡಿ ಗುರು. ಇವತ್ತು ಸ್ವತಂತ್ರ ದಿನಾಚರಣೆ ಗುರು. ola ಗಾಡಿ ಏನಕ್ಕೆ ಯೂಸ್ ಆಯ್ತೋ ಗೊತ್ತಿಲ್ಲ ಗುರು, ಬಟ್ ಇದಕ್ಕೆ ಮಾತ್ರ ಸಾಂಗ್ ಹಾಕೊಂಡು ಓಡಾಡಕ್ ಈಸಿ ಆಯ್ತು ಗುರು.
Happy Independence Day! Happy Independence Day!
ನೋಡಿ ಗುರು, ಇದು stadium rod. ಇದು ಒಳಗೆ ಹೋಗ್ಬಿಡೋಣ. ಎಲ್ಲಿ ಹಾಕಕ್ಕೂ ಪಾರ್ಕಿಂಗ್ ಇಲ್ಲ ನೋಡು ಗುರು.
ಇಲ್ಲ ಕಣ.
ಯಾವ ಗುರು stadium ಒಳಗೆ ಹೋಗ್ತಾ ಇದ್ದೀನಿ. ಹೊಸ ಸ್ಟೇಡಿಯಮಿಗೆ ಬಂದು ತುಂಬ ದಿವಸ ಆಗಿತ್ತು ಗುರು. ಒಳಗೆ ಹೋಗ್ತಾ ಇದ್ದೀನಿ ಇವತ್ತು. ಓ ಮಗ, ಏನು ನಿಮ್ಮ ಹೆಸರು?
ಏನಂತ ಅಣ್ಣ? ನನ್ನ ಹೆಸರು ನಿಶಾಂಕ್ ಅಂತ.
ನಿಶಾಂಕ್ ಅಂತ ಅಣ್ಣ.
ಅಣ್ಣ
ನನ್ನ ಹೆಸರು ಚಿರಂತು.
ನಿನ್ನ ಹೆಸರು ನಿಶಾ? ಹಾಂ, rajesh kannadiga ಅಂತ ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ ನಿಮ್ದು
ನೋಡ್ತೀರಾ ಯೂಟ್ಯೂಬು?
ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಐತಾ?
ಹಾಂ, ಇನ್ಸ್ಟಾಗ್ರಾಮು ಐತೆ.
rajesh kannadiga ಅಂತ.
ಹಾಂ, rajesh kannadiga ಅಂತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ?
Independence Day ಅಣ್ಣ, ಹ್ಯಾಪಿ Independence Day.
ಹಾಂ, ಹ್ಯಾಪಿ Independence Day. ಹಾಂ, ನೋಡು ಮಗ ಅದನ್ನ, ಆಯ್ತಾ?
ಎಷ್ಟು ಜನ ಇದ್ದಾರೆ ನಿಮಗೆ ಸಬ್ಸ್ಕ್ರೈಬರ್ಸ್?
ನಾವೆಲ್ಲ ಬೇಡ.
ನೋಡ್ರಾ? ಸರಿನಾ? ಬಾಯ್ ಬಾಯ್.
ನೆಕ್ಸ್ಟ್ ಟೈಮ್ ಮತ್ತೆ ಗಿಫ್ಟ್ ಕೊಡ್ಬೇಕು.
ಹ್ಞೂ, ಓಕೆ. ನೋಡಿ ಹಿಂಗೆ ಬಂದರೆ ಎಷ್ಟು ಜೋಶ್. ಏ ಏನು ಮಾಡೋಕ್ಕಲ್ಲ, ಇಲ್ಲಿ ಹತ್ಬಿಡೋಣ. ಆದರೂ ಸಿಕ್ಕಾಪಟ್ಟೆ ಜನ ಅವ್ರೆ ನೋಡ್ರಿ.
ಇಲ್ಲ ನಾನು ಸ್ವಲ್ಪ ನಡ್ಕೊಂಡು ಹೋಗ್ತೀನಿ. ಜಾಗ ಆಯ್ತಾ?
ಒಟ್ನಲ್ಲಿ ನಿಂತ್ಕೊಂಡ್ರೆ ಉಗಿತಾರೆ. ಮಾಡ್ತಾ ಇದ್ದೀನಿ ಒಳಗೆ ನುಗ್ಬಿಟ್ಟು. ಸಿಕ್ಕಾಪಟ್ಟೆ ಜನ ಅವ್ರೆ ಗುರು. ನೋಡ್ ಗುರು, ನಮ್ಮ ತುಮಕೂರಲ್ಲಿ ಎಷ್ಟು ಜನ ಅವ್ರೆ, ಎಷ್ಟು ಜನ ಅವ್ರು ನೋಡ್ರಿ. ಫುಲ್ ಒಂದು ರೌಂಡ್ ಹಾಕ್ಬಿಡ್ತೀನಿ ಬಾ ಗುರು, ನೋಡೋಣ.
ಕಾರ್ಯಕ್ರಮದ ಮುಂದಿನದಾಗಿ ವಿದ್ಯಾರ್ಥಿ ಶಾಲೆ ಗಗ್ಗರಮನೆ ಶಾಲೆಯ ಮಕ್ಕಳಿಂದ ಸಂಚಾರಿ ನಿಯಮಗಳನ್ನು ಪಾಲಿಸುವ ಸಂದೇಶದೊಂದಿಗೆ ಸಾಗರದ ಕಮನೀಯ ಭಾರತ ಎನ್ನುವಂತಹ ಒಂದು ಪ್ರಮುಖ ಗೀತೆಯನ್ನು ಮುಂದೆ ಮೂಡಿಬರಲಿದೆ.
ಅದಾದ ನಂತರ ಮುಂದೆ ಸಿದ್ಧವಾಗಿರಬೇಕಾಗಿರುವಂತಹ ತಂಡ ಕೆಪಿಎಸ್ ಅಂತರ್ ಶಾಲೆಯ ವಿದ್ಯಾರ್ಥಿಗಳು ಸಿದ್ಧವಿರಬೇಕು.
ತೋರ್ಸು ಬಾಯ್ಸ್.
ಈ ಮಕ್ಕಳು ಈ ಅಸಹ್ಯವಾದ ರಾಜ್ಯಭಾಗದಲ್ಲಿ ಕಂದಾಯ ಇಲಾಖೆಯಿಂದ ತಂತಿ ವ್ಯವಸಾಯ ಬದಲಾವಣೆಯ ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚು ಪ್ರಗತಿ ಸಾಧಿಸಿದ ಕಂದಾಯ ಇಲಾಖೆಯ ಇನ್ಸ್ಪೆಕ್ಟರ್ ಮಕ್ಕಳನ್ನು ಅಭಿನಂದನಾ ಪತ್ರವನ್ನು ಕಾರ್ಯಕ್ರಮವು ಇನ್ನು ಮುಂದೆ ಮೂಡಿಬರಲಿದೆ. ಶ್ರೀ ಹರೀಶ್ ಜ್ಞಾನವಾಗತ ಬೆಸೂರುಗುಂಟ, ನಂತರ ಪರಮೇಶ್ ಕಡಬ ಮತ್ತು ನೀಲಗಿರಿ ವೃಂದ, ರಘು ಚಿಕ್ಕವೈಕುಂಠ, ಕೃಷ್ಣಪ್ಪ ನವೀಕೆರೆ ಹೋಬಳಿ, ಶ್ರೀ ಶ್ರೀನಿವಾಸ್ ಪಿ ಊರ್ಗೆರೆ ಹೋಬಳಿ, ಪ್ರಶಾಂತ್.
ಆಫ್ ಮಾಡಿಲ್ಲ ಹಂಗೈತೆ. ಓ ಎಲ್ಲ ಎದುರ್ಕೊಳಲ್ಲ ಮುಚ್ಚಿಲ್ಲ. ಹೋಗೋಣ ಹೋಗೋಣ ಬರಲ್ಲ. ಟಿವಿಗ ಟಿವಿಗೆಲ್ಲ ಯೂಟ್ಯೂಬ
ಜಿಲ್ಲಾ ಪಂಚಾಯತ್ ಸ್ಕೂಲ್ರವರಿಂದ ಕೋರಲಾಗಿದೆ. ಈಗ ನಿಮ್ಮ ಮುಂದೆ ಮೂಡಿ ಬರಲಿದೆ ಶೇಷಾದ್ರಿಪುರಂ ಶಾಲೆ ಗೆದ್ದಲಹಳ್ಳಿರವರಿಂದ.
ಲಾಸ್ಟ್ ಲೆಂತ್ ಆದ್ರೆ ಅದು ಇದಾಗಲ್ಲ ಕಣೋ. ಗುರು ಒಂದು ಟೈಮಲ್ಲಿ ನೋಡಿ ನಾವಿಲ್ಲೆಲ್ಲ ಓಡಾಡ್ತಿದ್ದೋ, ನಾವು ಸ್ಕೂಲ್ ಲೈಫಲ್ಲೆಲ್ಲ ಇಲ್ಲೆಲ್ಲ ಈ ಕಡೆಯಿಂದ ಫುಲ್ಲು. ಇವಾಗಿರೋ stadium ನೋಡಿ ಹಿಂಗಿದೆ. ಆ ಕಡೆ ಹೋಗೋಣ ಅನ್ಕೊಂಡೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಆ ಕಡೆ ಹೋಗೋಕ್ಕೆ ಆಗಲ್ಲ ನೋಡಿ. ಪೂರ್ತಿ ಆ ಕಡೆಯಿಂದ ಓಡಾಡ್ಕೊಂಡು ಹಾಯ್ ಹಾಯ್. ಆ ಕಡೆ ಫುಲ್ ಡೆಡ್ ಎಂಡ್ಗೆ ಹೋಗ್ಬೇಕು ಅನ್ಕೊಂಡೆ, ಆ ಕಡೆ ಫುಲ್ ಡೆಡ್ ಎಂಡ್ಗೆ ಆಗಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ತುಮಕೂರಿನ stadium. ಇವತ್ತು Independence Day ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ನೋಡಿದವರು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು Independence Day ಗುರು, ಫುಲ್ ಫ್ರೀಡಮ್ ಫ್ರೀಡಮ್ ಆಗಿರಿ ಎಲ್ಲರೂ. ಇವತ್ತು ನಮಗೆ ಫ್ರೀಡಮ್ ಸಿಕ್ಕಿರೋ ದಿವಸ August 15th. ಅಲ್ಲಿ ನೋಡಿ ಗಾಯ್ಸ್, ಇದು ಚಿಕ್ಕ flag, ನಮ್ಮ ತುಮಕೂರಿನ ದೊಡ್ಡ flag ಅಂದ್ರೆ ಇದೆ ನೋಡಿ. ಬಟ್ ಏನ್ ಮಾಡ್ತೀರಾ, ಆರ್ತಾ ಇಲ್ಲ ಅದು. ನನ್ ದಾರಿ ಇದ್ದಿದ್ರೆ ನೆಕ್ಸ್ಟ್ ಲೆವೆಲ್ ಕಾಣುತ್ತದು. ಅದ್ರದ್ದೇ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ಮೇಯ್ನ್ ನಾನು ಬಂದಿದ್ದು. ಬಟ್ ಅದ್ರದ್ದು ಆರ್ಬೇಕಾದ್ರೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ.
ಅದು ನೀನು ಹೋಗಿ ಆರ್ಸಕ್ಕಾಗಲ್ಲ.
ಇವಾಗ ನಾವು ಅಲ್ಲಿ ಆರ್ಸೋಕ್ಕೂ ಆಗಲ್ಲ, ಯಾಕೋ ಗಾಳಿನೂ ಇಲ್ಲ. ಬಟ್ ಬಿಡಿ, ಅದ್ರ ಬದಲು ಇದನ್ನ ಆರಿಸ್ತಾ ಇದೀವಿ ನೋಡಿ, ನಮ್ಮ ಕೈಯಿಂದ ಆರಿಸ್ತಾ ಇದೀವಿ ಈ flag ನ. Super super. ಎಲ್ಲರೂ ವಿಡಿಯೋಸ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ. ಫ್ರೀಡಮ್ ಗುರು. ನಮ್ಮ ಮನೆ ಹತ್ರ ಲಗೇಜ್ ಆಟೋದಲ್ಲಿ ನೋಡು ಗುರು, ಆಟೋ ರ್ಯಾಲಿ, ಆಟೋ ರ್ಯಾಲಿ.
ಮೊಬೈಲಲ್ಲಿ ಆಡಾಕಂಗೆ.
ನೋಡಿ ನೋಡಿ, ಮುಂದೆಯಿಂದ ಮಾಡೋಣ, ಮುಂದೆ ಹೋಗ್ಬಿಟ್ಟು ಹಂಗೆ ಯೂಟರ್ನ್ ಎತ್ಕೊಂಬಿಡೋಣ. ಫುಲ್ಲು ಬೈಕ್ ರ್ಯಾಲಿ ಗುರು.
Bike rally full ಗುರು. ನೋಡ್ ಗುರು, ನಮ್ಮ ಏರಿಯಾದಲ್ಲಿ ಫುಲ್ ಬೈಕ್ ರ್ಯಾಲಿ ನಡೀತೈತೆ. ಬೈಕ್ ರ್ಯಾಲಿ ಅಲ್ಲ ಗುರು, ಇದು ಫುಲ್ಲು ಲಗೇಜ್ ಆಟ, ಗೂಡ್ಸ್ ಗಾಡಿಗಳ್ದು ರ್ಯಾಲಿ ಗುರು.
ಲಗೇಜ್ ಆಟೋ ರ್ಯಾಲಿ.
ಏನ್ ಸಕ್ಕತ್ತಾಗಿ ನಡೀತೈತೆ ನೋಡ್ರಿ. ಇದು ಗುರು ನಮ್ tumkur ಅಂದ್ರೆ ಇದು. ಕ್ಲೋಸ್.